ನನ್ನ ಪ್ರಿಯ ಜನರೇ, ಕ್ರಿಸ್ತನು ನಮ್ಮೊಂದಿಗಿರಲಿ. ಕರ್ತನ ಧ್ವನಿಗೆ ಸ್ತೋತ್ರವಾಗಲಿ. ನಾನು ಅರುಣ್ ಪಿಯಸ್ ಮತ್ಕಿ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಇಂದು ಜುಲೈ 21ನೇ ದಿನ, 2025ನೇ ವರ್ಷದ 7ನೇ ತಿಂಗಳು. ಜಾರ್ಖಂಡ್ ರಾಜ್ಯದ ರಾಂಚಿ ಜಿಲ್ಲೆಯ ಲತ್ರತು ಗಲ್ಲಿಯ ತೀರ್ಥ ರಸ್ತೆಯಲ್ಲಿ ಇರುವ ದೂರದಿಂದ ಟೈಗರ ಗ್ರಾಮದ ಬಳಿಯ ಕೊಳದ ಬಳಿ ಇರುವ ಕೊಳದಲ್ಲಿ ನಾನು ಇದ್ದೇನೆ. ಕ್ಯಾಮೋ ಪತ್ರತೋಲಿಯ ನಮ್ಮ ನಿವಾಸಿಗಳು ಇಬ್ಬರು ಪುರೋಹಿತರೊಂದಿಗೆ ಖುತ್ಪನಿ ಚರ್ಚ್ನ ತೀರ್ಥಯಾತ್ರೆಯ ಸ್ಮಾರಕವನ್ನು ಭೇಟಿ ಮಾಡಲಿದ್ದಾರೆ. ಅವರು ಬೈಬಲ್ನ ಒಂದು ಪದ್ಯದ ಕುರಿತು ಮಾತನಾಡಿದರು. ಹಿಬ್ರು ಅಧ್ಯಾಯ 13ನೇ ಪದ್ಯ ಸಂಖ್ಯೆ 5 ಮತ್ತು 6. ನಿಮ್ಮ ಸ್ವಭಾವವು ದುರಾಶೆಯಿಲ್ಲದೆ ಇರಲಿ ಮತ್ತು ನೀವು ಹೊಂದಿರುವುದರಲ್ಲಿ ತೃಪ್ತರಾಗಿರಿ, ಏಕೆಂದರೆ ಅವರು ಸ್ವತಃ ನಾನು ನಿನ್ನನ್ನು ಎಂದಿಗೂ ಬಿಡುವುದಿಲ್ಲ, ಕೈಬಿಡುವುದಿಲ್ಲ ಎಂದು ಹೇಳಿದ್ದಾರೆ. ಅದಕ್ಕಾಗಿಯೇ ನಾವು ಧೈರ್ಯದಿಂದ ಹೇಳುತ್ತೇವೆ, ಕರ್ತನು ನನ್ನ ಸಹಾಯಕ, ನಾನು ಹೆದರುವುದಿಲ್ಲ, ಮನುಷ್ಯನು ನನಗೇನು ಮಾಡಬಹುದು? ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.
काउंटर में काम हो रहा है, हम लोग जब बिरयानी दे रही है तो कैसे देंगे?